ಏನದ?
ಅಯ್ಯೋ.
ನನ್ನ ಮಾತ ಊರಾಗ ನನ್ನ ಮಾತ ಊರಾಗ ನನ್ನ ಮಾತ ಕೇಳಿದ್ರೆ ಇರ್ತಾರ ಜನ ಊರಾಗ ಸೌಖ್ಯ.
ಅಯ್ಯೋ. ಇನ್ನ ಬೇಡ.
ನನ್ನ ಮಾತು ಕೇಳಿದ್ರೆ ಇರ್ತಾರ ಜನ ಊರಾಗ ಸೌಖ್ಯ.
ಹಾಂ
ಇನ್ನೊಮ್ಮೆ ಹೇಳ
ಹಾಂ ಅಂತೇಳಿ.
ಅಂಥೇಳಿ
ಅಯ್ಯೋ.
ಅಂಥೇಳಿ ನಾ ಸಿನಿಮಾದ ಹೀರೋ ಆಗ್ಬೇಕಂತೇಳಿ.
ಹಾಂ.
ನಮ್ಮ ಅಪ್ಪನ ಆಸೆ ಈಡೇರ್ಸೇ ಈಡೇರ್ಸ್ತಾನ. ನಾ ಹಿನ್ಮ ಸಿನಿಮಾದ ಹೀರೋ ಆಗೇ ಹಾಕನ.
ಇನ್ನೊಮ್ಮೆ ಹೇಳೋಣ. ಹಾಂ ಹಾಂ.
ನಾ ಅಪ್ಪನ ಆಸೆ ಈಡೇರ್ಸತ್ತನ, ನಾ ಸಿನಿಮಾ ಹೀರೋ ಆಗೇ ಹಾಕನ.
ಹ್ಞೂ
ಏ ಭಾಳ ಬೇಡ ಕಡೆ ಬೇಡ, ಬಿಸಿಲು ಐತಿಗ.
ಇರಲಿ, ತೆಳಗಿದ್ರೆ ಏನು ಮುಖ ಕ್ಲಿಯರ್ ಬಂದ್ರೆ ಸಾಕಲ್ಲ.
ಇಲ್ಲಿ ನೋಡಿಲ್ಲ ಹೆಂಗೆ ಕಾಣ್ತತಿ?
ನನಗೆ ನೀ ಹಿಡಿ, ನಿನಗೆ ನಾ ಹಿಡಿತೀನಿ.
ಫುಲ್ ಕ್ಲಿಯರ್ ಬರ್ತೈತಲ್ಲಪ್ಪ ಅದ.
ಹ್ಞೂ.
ಮಸ್ತ್ ಬರತ್ತೆ.
ಇದ್ರಾಗ ಮಾಡಿ ಹೇಳ್ತೀನಿ.
ಎದ್ರೊಳಗ.
ಅಂದ್ರೆ ಕೊಡ್ಲ.
ಓ ಬರಾತಾರ ನಿಂದ್ರಪ್ಪ, ನಮ್ಮ ನಿರ್ದೇಶಕರು ಬರಾತಾರ. ಓ ಅಂತೂ ನಾ ಹೀರೋ ಆಗೇ ಹಾಕಂಗಪ್ಪ ಕೇಳ್ರ. ನಮಸ್ಕಾರ ರೀ.
ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸ್ಟಾರ್ಟ.
ಏ ಅಪ್ಪ, ಅವನ ಅಂಗಡಿಯಾಗ ಚಾ ಕುಡಿ, ಅವನ ಅಂಗಡಿಯಾಗ ಉಪ್ಪಿಟ್ಟು ಜಡಿ. ನಾ ಗೌಡ ಅದನ. ಇದೇನಿದು ಉದ್ದಾನ ಗೌಡ?
ತಪ್ಪು ತಿಳ್ಬೇಡ್ರಿ ಗೌಡ್ರ, ಊರುದ್ದ ನಿಮ್ಮ ಹೆಸರು ಹಬ್ಬೈತ್ಲ, ಅದಕ್ಕೆ ಅಣ್ಣಪಾನ
ಹಾಂ.
ಓ ಕಡ್ಕೊಳ ಕೆರಿ.
ಬೇಡ.
ಹ್ಞೂ.
ಆದ್ರೂ ಗೌಡ್ರ ನೀವು ಹಾಸಿರ್ ಹಾಸಿಗೆ ಆಗೋಲ್ಲ, ಹೊದಿಸಿರ್ ಹೊದಿಕೆ ಆಗೋಲ್ಲ, ಹಂಗದಿರಿ ನೋಡ್ರಿ ನೀವು.
ಏ ಹಂಗಂದ್ರೆ ಏನು? ಏನ್ರಿ ಇದು ಹಾಸಿರ ಹಾಸಿಗೆ ಹಂಗಿಲ್ಲ.
ಏ ನಿಂದ್ರ.
ಆಕಾಶ ರೀ. ಅಯ್ಯೋ ಹಂಗಂದ್ರ ಹ್ಞೂ ಗೌಡ್ರ, ಹಂಗಂದ್ರ ಆಕಾಶ ರೀ ಮುಗಲ ಹಂಗ ದೊಡ್ಡ ಮನಸ್ಸು ಇದ್ದಂಗ್ರಿ ನಿಮ್ದ.
ಹಾಂ, ಹಂಗಂದ್ರ ಹ್ಞೂ ಲೇ, ಹಂಗಂದ್ರ.
ಛೆ, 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 ಹೋಗ್ಲಿ ಬಿಡ್ರಿ ಗೌಡ್ರ, ಇನ್ನು ನನ್ನ ಮುಂದಿನ ಸಿನಿಮಾಕ ನೀವ ಹೀರೋ, ನಾ ನಿಮ್ಮನ್ನ ಹೀರೋ ಮಾಡೇ ಮಾಡ್ತೇನೆ ಗೌಡ್ರ.
ಕಟ್ ಮಾಡಿ.
ಅದ ರೀ ಡೈರೆಕ್ಟ್ರ, ನನ್ನ ಆಸೆಗಿಂತ ನಾ ಅಪ್ಪನ ಆಸೆನ ದೊಡ್ಡದೈತೆ. ನಾ ಹೀರೋ ಆಗ್ಬೇಕಂತೇಳಿ, ಸಿನಿಮಾ ಹೀರೋ ಆಗ್ಬೇಕಂತೇಳಿ.
ಹಾಂ
ಡಬಲ್ ಸಲ.
ನೋಡ್ರಿ, ಆದ್ರ ಗೌಡ್ರ ರೊಕ್ಕ ಭಾಳ ಖರ್ಚಾಕತ್ ನೋಡ್ರಿ. ಅಂದ್ರ ಗೌಡ್ರ ನಿಮ್ದ ನಡವ ಐತೇನ್ರಿ? ಕಟ್ ಮಾಡ ನೀ ನೀ ಯಾಕಂದ್ ಮತ್ತೆ ಗೌಡ್ರ, ನಾ ಹೇಳಿದ್ದು ನಿಮ್ಮ ಮನಿ ರೀ, ಮನಿ.
ಈ ಊರ್ ಗೌಡ ಗೌಡ.
ಏ ಹಾ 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 ಅನ್ಬೇಕು ಮೊದಲ. ಕಟ್ ಮಾಡ.
ಹಾ ಹಿಂಗಾಗಿ ನಾ ಈ ಊರ್ ಗೌಡ.
ಏ ಗೌಡ ಅನ್ಬೇಕು ಮೊದಲ.
ಹಾ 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 ಹ್ಞೂ ಹಿಂಗಾಗಿ ಗೌಡ, ನಾ ಈ ಊರ್ ಗೌಡ.
ಕಟ್.
ಹಾ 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 ತಮ್ಮ, ಎಲ್ಲರ ಮನೆ ಮಾಡ್ತಾರ ಉಪ್ಪಿಟ್ಟ, ನಾ ಅದನ್ನ ಹೆಬ್ಬಟ್ಟ, ನನಗೆ ಸಹಿ ಮಾಡಕ್ ಬರಂಗಿಲ್ಲ.
ಅಯ್ಯೋ ಶಿವನ, ಚಲೋ ಹೀರೋನ್ ಮಾಡಿನಪ್ಪ ಇವ.
ಕಟ್ ಮಾಡಿ ಬರಬರ.
ಒತ್ರಿ ಊರ್ ಕಾತೈತಿ.
ತೋರಿ.
ಇಲ್ಲಿ ವಾಯ್ಸ್ ಹತ್ತು ಒತ್ರಿ ಇಲ್ಲಿ ಅಲ್ಲಿ ಕಾಣ್ ಮಾತು ತೋರಿ.
ನಡಿ ತೇಲ್ ಕದಮ್ ನಾಟಕ ಬಂದು.
ಹಾಂ, ಬಗೆ ಹರಿತ ಮ್ಯಾಚ್ ಆತ, ಬಗೆ ಹರಿತ. ಹಾಂ, ಇದಕ್ಕೆ ಸೌಂಡ್ ಮ್ಯೂಟ್ ಮಾಡ್ಬೇಕನ್ನ.
ಏ ಗಪ್ಪ. ಹಾಂ ಕಟ್.
ಹಾಕೋ ಅವನು ತೇರು ಬೇಡ, ತೇರು ಎಳ್ಯಾಕ್ಬೇಕು ಹಗ್ಗ.
ಏ ನಿಂದ್ರ ನಿಂದ್ರ.
ಹಾಕೋ ಅವನು ತೇರು ಎಳ್ಯಾಕ್ಬೇಕು ಹಗ್ಗ, ನೀ ಹಾಕ್ಬೇಕು ಮಗ್ಗ.
ಏ
ಹಾಕೋ ಅವನು ತೇರು ಎಳ್ಯಾಕ್ಬೇಕು ಹಗ್ಗ, ಅರಿವಿನ ಹಾಕ್ಬೇಕು ಮಗ್ಗ. ಮತ್ತೇನು?
ಅಯ್ಯೋ.
ನೀವು ಹೀರೋ ಆಗಕತ್ತಿರಲ್ಲ, ನೀವು ಫೈಟ್ ಮಾಡುವಾಗ ನಿಮ್ಮ ಪ್ರತಿಯೊಂದು ಬಾಡಿಗೂ ಏನಾರ ಆದ್ರ ಅದಕ್ಕೆ ಪಾಲಿಸಿ ಮಾಡ್ಸೀನ್ರಿ ಗೌಡ್ರ.
ಹಾಂ, ಹಂಗಂದ್ರೆ ನನ್ನ ಆಸ್ತಿ ಇನ್ನೇನ ಒಂದರಿಂದ ಹತ್ತು ಪಟ್ಟು ಜಾಸ್ತಿ ಆತಾಳೇನ.
ಹೌದು. ಏ ತಡಿ
ಹಾಂ
ಹಾಂ ಹಾಂ
ಹೌದ್ರಿ ಗೌಡ್ರ, ನೀವೇದು ಕರೈತಿ
ಸ್ಟಾರ್ಟ್ ಮಾಡ.
ಸ್ಟಾರ್ಟ್ ಐತಿ.
ಹೌದ್ರಿ ಗೌಡ್ರ, ನೀವು ಹೇಳಿದ ಕರೆ ಐತೆ. ಸೈಕಲ್ ಗಾಲಿಗೆ ಹವಾ ಇರ್ಲಿಕ್ಕ ನಡೆಯಂಗಿಲ್ಲ, ಉಪ್ಪಿಟ್ಟು ಮಾಡಕ್ಕೆ ರವಾ ಇರ್ಲಿಕ್ಕ ನಡೆಯಂಗಿಲ್ಲ. ಈ ಸಿನಿಮಾದಾಗ ನೀವು ಇರ್ಲಿಕ್ಕ ನಡೆಯಂಗೇ ಇಲ್ಲ.
ಹಕ್ಕ ಸಾಯಂಕಾಲ ಗಾಲಿಬೇಕು ಹವಾ, ಉಪ್ಪಿಟ್ಟು ಮಾಡಕ್ ಬೇಕಾಗ ರವಾ. ಈ ಸಿನಿಮಾ ತುಂಬ ನಂದ ಹವಾ. ಡೈರೆಕ್ಟರ್ ಒಂದೇ ಸೀನ್ ಏನೋ ಏನು ಅನ್ನೋದು ಹೇಳಲಿಲ್ಲಲ್ರಿ.
ಪೈಲಾ
ಬಾಯ್
ಡೈರೆಕ್ಟರ್ ಒಂದೇ ಸೀನ್ ಏನು ಅನ್ನೋದು ಹೇಳಲಿಲ್ಲಲ್ರಿ.
ಪೈಲಾ ಸೀನ ಫೈಟಿಂಗ್ ಐತ್ರಿ, ಅದ್ರಾಗ ವಿಲನ್ ಬಂದ ನಿಮ್ಮನ್ನ ಗುಮ್ತಾನ.
ನಾ ಹೀರೋ, ನಾ ಗುಮ್ಸ್ಕೋದು
ಈ ಗೌಡ್ರ ಹಂಗೇನಿಲ್ಲ, ಪೈಲಾ ವಿಲನ್ ನಿಮ್ಮನ್ನ ಗುಮ್ತಾನು, ಆಮೇಲೆ ವಿಲನ್ ನೀವು ಗುಮ್ಮೋದು.
ಹಿಂಗ
ಹ್ಞೂ ರೀ.
ರೀ.
ನಿಂದ್ರೆ ಇದು ನಿಂದ್ರ ಬರುವ, ಇಲ್ಲಿ ನಿಂದ್ರಿ ಬಾ, ಇಲ್ಲಿ.
ಏ ತಡಿ, ಹಂಗ ವಿಲನ್ ಅಂದ್ರೆ ಏನು ಹೇಳ್ಬೇಕಲ್ಲ, ಹೇಳಿರ್ಬೇಕು ಮಗ.
ಹಾಂ ಹಾಂ ನಿಂದ್ರ, ನೀ ಏಕದಮ್ ಹೇಳ್ಬಿಡಿ.
ಹಂಗ ಬಾ, ನಿನ್ ಜಾಗ ವಿಲನ್ ಕರ್ಸ್ಬೇಕಂದ್ರ
ಹಾಂ ಸ್ಟಾರ್ಟ, ನೀವು ಬಂದ್ಬಿಡ್ರಿ.
ಡೈರೆಕ್ಟರ್ ವಿಲನ್ ಎಲ್ಲಿದಾನ್ರಿ?
ಅಲ್ಲಿ ನೋಡಿ ಬರ್ತಾ ಇದ್ದಾನೆ ವಿಲನ್.
ವಿಲನ್ ಏನ್ರಿ ನನಕ್ಕಿಂತ ಏನ್ರಿ ಡೈರೆಕ್ಟರ್ ನನ್ನ ಗುಮ್ಮಂಗದಾನಲ್ರಿ ಅವ.
ಇಲ್ರಿ, ಅವ ಹಗಾರ ಗುಮ್ತಾನ.
ಇವ್ರ ಏನ್ರಿ?
ಹಾ, ಅವ್ರ ನೋಡ್ರಿ ವಿಲನ ಈಗ.
ಹಾಂ
ಹ್ಞೂ ಹಾಂ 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 ಸಾಕು ಬಿಡಪ್ಪ, ನೀ ಎಷ್ಟೊತ್ತು ವಿಡಿಯೋ ಹೋಗ್ಯಾವಣ.
ಹಾಂ
ಹಾಂ ಅವ್ನು ನೋಡ್ದು. ಹಾಂ
ನೀನು ಗಾಗಲ್ ಕಣ್ ಕಾಣೋದು ಹೆಂಗ?
ತಡೀರೋ ಮರ, ಕ್ಯಾಮ್ರಾ ಆನ್ ಮಾಡ್ತಾರ ಬಂದ್ರಿ ಇವ್ರು ಬಾಹುಬಲಿಗೈತೆ. ಕಟ್ ಮಾಡಪ್ಪ ನೀ, ಅವ್ ಕಟ್ ಮಾಡೋಣ.
ತೆಗೀರಿ ನಿಮ್ಮ ಕ್ಯಾಮ್ರಾ. ಕ್ಯಾಮ್ರಾ ಏ ಏನ್ರಿ ಇದು ಮೊಬೈಲ್?
ಓ, ಇದ್ರೊಳಗೆ ನಾಲ್ಕು ಸಿನಿಮಾ ಮಾಡ್ಯಾನ, ಸೂಪರ್ ಹಿಟ್ ಆಗ್ಯಾವ.
ಹಂಗ
ಈಗ ವಿಡಿಯೋ ಮಾಡ್ತನ, ನೀವಿಬ್ಬರು ಫೈಟ್ ಮಾಡ್ಬೇಕು.
ಹಾಂ ಹಾಂ
ಅವ ನೀನು. ಹಾ,
ಹಾಂ
ಆಕ್ಷನ್.
ಅಯ್ಯೋ ಅಯ್ಯೋ
ಹಾ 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 ಅಷ್ಟೇ ಅಷ್ಟೇ. ಹಾ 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 ಇರ್ಲಿ ಇರ್ಲಿ
ಅಯ್ಯೋ ಸಾಕೋ ಮಾರಾಯ, ಅಯ್ಯೋ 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 ಡೈರೆಕ್ಟ್ ಕರೆನ ಗುಮ್ಮಾಕತ್ತಾನ್ರಿ. ಡೈರೆಕ್ಟರ್ ಕರೆನ ಗುಮ್ಮಾಕತ್ತಾನ್ರಿ.
ಏ ಇಲ್ಲ ಇಲ್ಲ, ಅದು ನ್ಯಾಚುರಲ್ ಬರ್ಲತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ,
ಏನು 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 ತಪ್ಪು ತಿಳ್ಕೊಬೇಡ್ರಿ ಗೌಡ್ರ. ನೀವು ಹೊಳೆ ನೀವು ಗುಮ್ಮದೈತೆ.
ತಲೆ ಬಿಡಿತು.
ಹಾ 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 ಇರ್ಲಿ ಇರ್ಲಿ. ಹಾ ಹಾ cut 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 cut. ಹೇಳ್ರಿ ಗೌಡ್ರ, ಇನ್ನು ನೀವು ವಿಲನ್ ಗುಮ್ಮದೈತೆ ಹೇಳ್ರಿ.
ಎಲ್ಲಿ ಗುಮ್ಮಲಿ, ನನ್ನ ಹೇಳಾಕ್ ಬರಲ್ಲಂಗ ಗುಮ್ಯಾನು.
ಅಯ್ಯೋ ಗೌಡ್ರ, ಹೇಳ್ರಿ, ಹಂಗೆ ಮಾಡಕ್ ಹೋಗ್ಬ್ಯಾಡ್ರಿ ದೇವ್ರ.
ಎಲ್ಲಿ ನೋಡಿ ಇಲ್ಲಿ, ಅಲ್ಲಿ ಸಿಕ್ಕಲೆ ಗುಮ್ಯಾನು.
ಗೌಡ್ರ
ಎಲ್ಲಿ ಮ್ಯಾಲ ಹೋಗುವಂಗ ಗುಮ್ಯಾರ, ಇನ್ನೆಲ್ಲಿ ಮ್ಯಾಲ ಹೇಳಲ್ರಿ ಡೈರೆಕ್ಟರ್. ಎಲ್ಲಿ ಹೋದ್ರ?
ಗೌಡ್ರ ನ್ಯಾಚುರಲ್ ಆಗಿ ಬರ್ಲಂತೆ ಗುಮ್ ಅಂತ ಹೇಳಿ ಹೇಳ್ರಿ ಗೌಡ್ರ. ನೀವು ಹಿಂಗೆ ಬಿದ್ರೆ ಅದ್ರ ಏನು ಮಾಡ್ಲು ಗೌಡ?
ಎಲ್ಲಿ
ಎಲ್ಲಿತ್ತು ನಿಮ್ಮ ಮನೆ?
ಎಲ್ಲೈತಿ ನಿಮ್ಮ ಮನಿ?
ಗೌಡ, ನಾ ಈ ಊರ್ ಗೌಡ, ನನಗೆ ಹೊಲನೂ ಇಲ್ಲ ಮನಿನೂ ಇಲ್ಲ, ನಡ್ದು ಬಿಡ ಅಂತ ಅಂತೀರಿ.
ಹೌದನ್ ಪೈಲ.
ಹೌದಾ? ನಾ ಹಿಂಗೆ ಮಾಡಿ ರೈತರ ಆಸ್ತಿ ಬರ್ಸೋನ, ಮೋಸ ಮಾಡಿ ಆಸ್ತಿ ಬರ್ಸೋನ. ಏನಾತೀಗ?
ಕತ್ತಿ ಹಂಗೆ ಬೆಳೆದ ಅಯ್ಯೋ ಅಂಥವ್ರು ನಿಮ್ಮಂಥವ್ರ ಉತ್ತು ಮುಂದ ಬಿತ್ತು ಮುಂದ ರೈತರ ನೆತ್ತಿ ಮ್ಯಾಗ ಸೂರ್ಯ ಹತ್ತಿ ಕುಂತಿರ್ತಾನ. ಆದ್ರೂ ಅವೆಲ್ಲರ ಹೊಟ್ಟಿ ತುಂಬಿಸುದ ಬಿಡುದಿಲ್ಲ. ಆದ್ರ ಅವನ ಹೊಟ್ಟಿ ಮ್ಯಾಗ ನೀವು ಹೊಡಿತಿರಲ್ಲ.
ಆತ್ಪ, ನಾ ತಪ್ಪು ಮಾಡಿದ್ ನನ್ನ ಅರಿವು ನನಗೆ ಅರಿವು ಆತು. ನಾ ಏನು ಹೆಪಟ್ ಕೊಟ್ಟಿಲ್ಲ, ಅಸಹ್ಯ ಮಾಡಿದ್ದು. ಅವ್ರವ್ರ ಪಾಸ್ತಿ ಆಸ್ತಿ ಕೊಟ್ಟು ಬಿಡಪ್ಪ, ನಾ ಊರ ಬಿಟ್ಟು ಹೋಗ್ಕೊಂಡು ಇನ್ನು ಸಾಕು ಮಾರೆ, ಕೊಟ್ಟು ಬಿಡು ಪಾಪ ಅವರು.
ಅಟ್ಟ.